ನಮಸ್ಕಾರ ಸ್ನೇಹಿತರೆ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇರೋ ಈ ವಿಡಿಯೋ ಯಾವುದು ಗೊತ್ತಾ? ಇದು ತುಳಸಿ ಮದುವೆ ವಿಡಿಯೋ. ನಮ್ಮ ಮನೆಯಲ್ಲಿ ಮಾಡಿದಂಥ ತುಳಸಿ ಮದುವೆ ವಿಡಿಯೋ ಇದು. ನಾನು ಈ ವಿಡಿಯೋನ ಹಾಕಬೇಕಂತ ಬೆಳಗ್ಗೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅದೇ ರೀತಿ ಬೆಳಗ್ಗೆ ಎದ್ದು ಎಲ್ಲ ತುಳಸಿ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಕಟ್ಟೆ ಮೇಲೆ ತುಳಸಿ ವೃಂದಾವನ ಇಟ್ಟು, ಹಿಂದ್ಗಡೆ ಒಂದು ಗಣಪತಿದು ಒಂದು ಬ್ಯಾನರ್ ಕಟ್ಟಿ, ಮಾರ್ಕೆಟಿಂದ ತೊಗೊಂಬಂದಿರೋಂಥ ಚೆಂಡು ಹೂವು ಮತ್ತು ಶಾವಂತಿಗೆ ಹೂವು ಎಲ್ಲ ನಮೂನಿ ಹೂಗಳು ತಂದಿದ್ದೆ ರೀ. ಅವೆಲ್ಲನೂ ಇಟ್ಟು ಅಲಂಕಾರ ಮಾಡಿ, ಹುಣಸೆ ಹಣ್ಣಿಂದು ಟೊಂಗಿ ಮತ್ತು ನೆಲ್ಲಿಕಾಯಿ ಟೊಂಗಿ ಇವೆಲ್ಲ ಹಾಕಿದ್ದೆ. ಇದು ನಮ್ಮ ಮನೆ. ಈ ನಮ್ಮ ಮನೆ ಮುಂದೆ ಒಂದು ಕಟ್ಟೆ ಅದ. ಆ ಕಟ್ಟೆ ಮೇಲೆ ಎಲ್ಲ ವ್ಯವಸ್ಥೆ ಮಾಡಿದ್ದೆ. ಅದೇ ರೀತಿ ಇಟ್ಕೊಂಡು ಸಿಂಪಲ್ಲಾಗಿ ಮಾಡೀನಿ ರೀ, ಅಂಥಪರಿ ಗ್ರ್ಯಾಂಡ್ ಏನಿಲ್ಲ, ಆದರೂ ಸಿಂಪಲ್ಲಾಗಿ ಮಾಡಿದೆ. ಮತ್ತು ನಿನ್ನೆ ಏಕಾದಶಿ ಇತ್ತು, ಉಪವಾಸ ಮಾಡಿದ್ವಿ ದೊಡ್ಡ ಏಕಾದಶಿ ಅಂತೇಳಿ. ಇವತ್ತು ಬೆಳಗ್ಗೆ ದೇವ್ರ ಪೂಜೆ ಮಾಡಿ, ಇಡ್ಲಿ ಒಲೆ ಮೇಲೆ ಒಂದು ಅನ್ನ ನೈವೇದ್ಯ ಮಾಡಿ, ಮತ್ತು ಬೇರೆ ಅಡುಗೆ ಎಲ್ಲ ಮನ್ಯಾಗ ಮಾಡಿದರು. ನಾನು ಸ್ವಲ್ಪ ಮಡಿಲೇ ಇರಲಿ ಅಂತೇಳಿ ಸ್ವಲ್ಪ ಇಡ್ಲಿ ಒಲೆ ಮೇಲೆ ಅಡುಗೆ ಮಾಡಿ ನೈವೇದ್ಯ ಮಾಡಿದೆ. ಅದನ್ನು ವಿಡಿಯೋದಲ್ಲಿ ಹಾಕೀನಿ. ಎಲ್ಲ ಸ್ವಲ್ಪ ಹಬ್ಬನೂ ಜೋರು ಮಾಡಿದ್ವಿ. ದೀಪಾವಳಿ, ದಸರಾ ಆಯಿತು, ಅದೇ ರೀತಿ ತುಳಸಿ ಲಗ್ನ ಇದನ್ನು ಒಂದು ಗ್ರ್ಯಾಂಡ್ ಮಾಡ್ಬೇಕಂತ ಮಾಡಿದ್ವಿ. ಸಾಯಂಕಾಲ ಹೊತ್ತಿನೊಳಗೆ ಎಲ್ಲ ದೇವರ ಇದನ್ನು ಆಕಾಶ ಬುಟ್ಟಿ ಹಚ್ಚಿ, ಮತ್ತು ನಮ್ಮ ಮಗನ ಕಡೆಯಿಂದ ಎಲ್ಲ ಪೂಜೆ ಮಾಡಿಸಿದೆ. ಅವನು ಚಲೋ ಪೂಜೆ ಮಾಡ್ದ. ನಮ್ಮ ಮನೆಯವರೆಲ್ಲ ವ್ಯವಸ್ಥೆ ಮಾಡಿದರು, ಉಡಿ ತುಂಬೋದು ಎಲ್ಲ ಮಾಡಿದರು. ಇದನ್ನು ವಿಡಿಯೋದಲ್ಲಿ ಹಾಕ್ಬೇಕನ್ನಿಸ್ತು, ಅದಕ್ಕೆ ಹಾಕ್ತಾಯಿದ್ದೆ. ಯಾಕಂದ್ರೆ ನಮ್ಮ ಮನೆ ಮುಂದೆ ಜಾಗನೂ ಇತ್ತು ಸ್ವಲ್ಪ ಚಲೋತ್ನಂಗೆ. ಮನ್ಯಾಗ ಮಾಡ್ಬೇಕಂತ ಇಟ್ಕೊಂಡಿದ್ದೆ, ಆದರೂ ಕಟ್ಟಿತ್ತು ಹೊರಗೆ ಗಾಳಿ ಚಂದ ಇರ್ತದೆ ಅಂತೇಳಿ ಹೊರಗೆ ಕಟ್ಟೆ ಮೇಲೆ ಎಲ್ಲ ಇಟ್ಕೊಂಡು ಎಲ್ಲ ವ್ಯವಸ್ಥೆ ಮಾಡಿ ಪೂಜೆ ಮಾಡಿದ್ವಿ. ಚಲೋ ಗ್ರ್ಯಾಂಡಾಗಂತ ಓಣ್ಯಾಗ ಎಲ್ಲರೂ ಹೇಳಿದರು. ಇದೇ ರೀತಿ ತುಳಸಿ ಮದ್ವೆ ಅಂತಂದ್ರೆ ಎಲ್ಲರಿಗೂ ವಿಶೇಷನೇ. ಮತ್ತು ಇದು ತುಳಸಿ ಮದ್ವೆ ಆದ್ಮೇಲೆ ಎಲ್ಲ ಫಂಕ್ಷನ್ಸು ಸ್ಟಾರ್ಟ್ ಆಗ್ತವೆ, ಮದ್ವೆ ಮುಂಜ್ವಿ ಚಲೋ ಮುಹೂರ್ತಗಳು. ಹೀಗಾಗಿ ಫಸ್ಟಿಗೆ ಮಾಡೋದು ತುಳಸಿ ಮದುವೆ. ಅದಕ್ಕೆ ಇದನ್ನು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವಿ. ಎಲ್ಲರೂ ಗ್ರ್ಯಾಂಡಾಗಿ ಮಾಡ್ತಾರೆ, ನಮಗೂ ತಿಳಿದಷ್ಟು ನಾವು ಮಾಡಿದ್ವಿ. ಓಣ್ಯಾಗಿನ ಮಂದಿ ಎಲ್ಲ ಬಂದಿದ್ದರು, ಎಲ್ಲರೂ ಇಷ್ಟಪಟ್ಟರು. ಮಧ್ಯಾಹ್ನದ ಊಟ ಆಗಿತ್ತು. ಆರಾಮಾಗಿ ಸಾಯಂಕಾಲ ಎದ್ದು ಎಲ್ಲ ತಳಿ ಹೊಡೆದು ರಂಗೋಲಿ ಎಲ್ಲ ಹಾಕಿದ್ರು ನಮ್ಮ ಮನ್ಯಾಗ. ನೀವು ಎಲ್ಲ ನನ್ನ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇದ್ದೀರಿ, ಅದಕ್ಕೆ ಮೊದಲು ಧನ್ಯವಾದಗಳು ಹೇಳ್ತೀನಿ. ಎಲ್ಲ ವಿಡಿಯೋಗಳನ್ನು ನೀವು ನೋಡಿ ನನಗೂ ಪ್ರೋತ್ಸಾಹ ಕೊಡ್ಲಿಕತ್ತೀರಿ. ಇದೇ ರೀತಿ ನಾ ಮಾಡಿರೋ ವಿಡಿಯೋಗಳೆಲ್ಲ ನೋಡಿರಿ, ಇದೇ ರೀತಿ ಪ್ರೋತ್ಸಾಹನೂ ಕೊಡ್ತಾಯಿರ್ರಿ. ಈ ವಿಡಿಯೋನೂ ನೋಡಿರಿ, ಇದನ್ನು ಸ್ಕಿಪ್ ಮಾಡ್ಲಾರ್ದೆ ನೋಡಿರಿ. ಇದ್ರೊಳಗೆ ಬರೀ ತುಳಸಿ ಮದ್ವೆದು ಅಂತೇಳಿ ಬೇಜಾರು ಮಾಡ್ಕೋಬೇಡ್ರಿ, ಯಾಕಂದ್ರೆ ಮತ್ತು ಅದು ಬಿಟ್ಟು ಬೇರೆ ಏನು ಹಾಕ್ಲಿಕ್ಕೆ ಬರೋಂಗಿಲ್ಲ. ಅದಕ್ಕೆ ಇದನ್ನು ನೋಡಿರಿ ಸಂಪೂರ್ಣವಾಗಿ.
ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟು ಮಾಡಿರಿ. ನಮ್ಗೆ ತಿಳಿದಷ್ಟು ನಾವು ಪೂಜೆ ಮಾಡಿ ಅದನ್ನು ವಿಡಿಯೋ ಹಾಕಿದ್ದೆ. ನಿಮ್ಗೆ ಸಿಂಪಲ್ ಅನ್ನಿಸ್ಬೋದು, ಆದ್ರೆ ಸ್ವಲ್ಪ ನೋಡಿರಿ, ನೋಡಿ ಇದ್ರ ಬಗ್ಗೆ ಕಮೆಂಟ್ ಮಾಡ್ತಾಯಿರಿ. ಯಾಕಂದರೆ ತುಂಬ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ. ವಿಡಿಯೋ ಮಾಡೋದು ಅಷ್ಟು ಸರಳ ಅಲ್ಲ. ಅದಕ್ಕೆ ನೀವು ಅದನ್ನು ಸ್ಕಿಪ್ ಮಾಡಲಾರ್ದೆ ನೋಡಿ. ನೀವು ಒಂದು ವ್ಯೂಸ್ ಕೊಟ್ರೆ ನಮಗದು ಖುಷಿ ಅನಿಸ್ತದೆ ಮಾಡಿದ್ದಕ್ಕೂ. ನಮ್ಮ ಮಗ ನೋಡ್ರಿ, ಊದಿನ ಕಡ್ಡಿ ಹಚ್ಚಿ ಎಲ್ಲ ಮಾಡಿ ಪೂಜೆ ಮಾಡ್ತಾಯಿದ್ದ, ಅದನ್ನು ವಿಡಿಯೋ ಮಾಡೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಅನ್ನಿಸ್ತಂತ ನಾನು ಅಂದ್ಕೊಂಡೀನಿ. ನಾ ಹಿಂದಿನ ವಿಡಿಯೋದಾಗೆಲ್ಲ ತುಳಸಿ ಮದ್ವೆದು ಕತೆ ಮತ್ತು ಏಕಾದಶಿದು ಮತ್ತು ದ್ವಾದಶಿದು ಎಲ್ಲ ಕತೆ ಹೇಳಿದ್ದೆ. ಈ ವಿಡಿಯೋದಾಗ ಒಂದು ಕತೆ ಹೇಳೋಕೆ ಮಾಡಿದ್ದೆ, ಬರೀ ಅದೇ ಕತೆ ಹೇಳೋದಾಗ್ತಂತ ತಿಳ್ಕೊಂಡು ಸ್ವಲ್ಪ ಮಾತಾಡ್ಲತ್ತಿದೆ. ಅದಕ್ಕೋಸ್ಕರ ನಾನೊಂದು ಹಾಡು ಹಾಡ್ತಾಯಿದ್ದೀನಿ, ಮಹಾಲಕ್ಷ್ಮೀ ದೇವಿ ಹಾಡು. ನಂಗೆ ತುಳಸಿ ದೇವಿ ಹಾಡು ಬರಲ್ಲ, ಅದಕ್ಕೋಸ್ಕರ ನಾನೊಂದು ಮಹಾಲಕ್ಷ್ಮೀ ದೇವಿ ಒಂದು ಹಾಡು ಹಾಡ್ತಾಯಿದ್ದೀನಿ. ಆ ಹಾಡನ್ನು ಕೇಳಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲ್ಗಳ ಧ್ವನಿಯ ಪಾಡುತ್ತ, ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲ್ಗಳ ಧ್ವನಿಯ ಮಾಡುತ್ತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ ಮನಕಾಮನವ ಸಿದ್ಧಿಯ ತೋರೆ, ಕನಕವೃಷ್ಟಿಯ ಕರೆಯುತ್ತ ಬಾರೆ ಮನಕಾಮನವ ಸುದ್ದಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ, ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರಿ, ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರಿ, ಕುಂಕುಮಾಂಕಿತ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸಕ್ಕರೆ ತುಪ್ಪವ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, ಚೊಕ್ಕ ಪುರಂದರ ವಿಠಲನ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲ್ಗಳ ಧ್ವನಿಯ ಮಾಡುತ್ತ, ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲ್ಗಳ ಧ್ವನಿಯ ಮಾಡುತ್ತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಈ ವಿಡಿಯೋ ಜೊತೆಗೆ ಈ ಹಾಡು ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ. ಇಲ್ಲಿ ಒಂದು ಹಾಡನ್ನು ಹಾಕಬೇಕಂತ ಆಸೆ ಇತ್ತು, ಅದಕ್ಕೋಸ್ಕರ ನಾನೊಂದು ಹಾಡು ಹಾಡಿದೆ. ನಿಮಗೂ ವಿಡಿಯೋ ನೋಡೋ ಮುಂದೆ ಬೇಜಾರಾಗಬಾರ್ದು ಅಂತ ಈ ಹಾಡನ್ನು ಹಾಕಿದ್ದೇನೆ. ಈ ಹಾಡಿಗೂ ಕಮೆಂಟ್ ಮಾಡಿ ಮತ್ತು ವಿಡಿಯೋಕ್ಕೂ ಕಮೆಂಟ್ ಮಾಡಿ. ಎಲ್ಲ ಮದುವೆದು ಎಲ್ಲ ಅಕ್ಷತೆ ಕಾಳು ಎಲ್ಲ ಆದಮೇಲೆ ಕೊನೆಯಲ್ಲಿ ನಮ್ಮ ಮನೆಯಲ್ಲಿ ಒಂದು ಮಂಗಳಾರತಿ ಮಾಡಿದ್ರು, ಅದು ಕೂಡ ವಿಡಿಯೋದಲ್ಲಿದೆ, ಅದನ್ನು ನೋಡಿ. ಮತ್ತು ಬಂದವ್ರಿಗೆಲ್ಲ ಅಕ್ಕಿ ಕಾಳೆಲ್ಲ ಹಾಕಿ ಪೂಜೆಯಲ್ಲಿ ಜನ ಬಂದಿದ್ದರು, ಬಂದು ಅವರೆಲ್ಲ ಹೋದರು. ಅವ್ರದ್ದೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಅವರೆಲ್ಲ ಅವಸರದಲ್ಲಿದ್ದರು ಮತ್ತು ಬೇರೆ ಬೇರೆ ಮನೆಗೆ ಹೋಗೋರಿದ್ದರು. ಅದಕ್ಕೋಸ್ಕರ ಅದ್ರದ್ದಷ್ಟು ನಾನು ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಮನೇಲಿ ಮಾಡಿದ ಪೂಜೆದು ಒಂದೇ ವಿಡಿಯೋ ಹಾಕಿದ್ದೇನೆ, ಅದನ್ನು ನೀವು ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡಲಾರ್ದೆ ನೋಡಿ ಮತ್ತು ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಇವರು ನಮ್ಮ ಮನೆ ಪಕ್ಕದ ಮನೆಯವರು, ಇವರೊಬ್ಬರು ಕೂತ್ಕೊಂಡಿದ್ದರು ಪೂಜೆಯಲ್ಲಿ. ಎಲ್ಲರೂ ಭಾಗವಹಿಸಿ ಪೂಜೆ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದರು. ನಿಮಗೂ ಇಷ್ಟ ಆಗ್ತಾ ಅಂತ ಅಂದ್ಕೊಂಡಿದ್ದೇನೆ. ನೀವು ಇದಕ್ಕೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ವಿಡಿಯೋನ ತುಂಬ ಕಷ್ಟಪಟ್ಟು ಮಾಡಿದ್ದೇನೆ, ಅದಕ್ಕೋಸ್ಕರ ಆದಷ್ಟು ಇದನ್ನು ಸ್ಕಿಪ್ ಮಾಡೋದು ನೋಡಿ ಮತ್ತು ಇದಕ್ಕೊಂದು ವ್ಯೂಸ್ ಕೊಡಿ, ಲೈಕ್ ಕೊಡಿ, ನಮಗೂ ಒಂದು ಖುಷಿ ಅನಿಸುತ್ತೆ. ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಅದು ನನಗೆ ಗೊತ್ತಾಗುತ್ತೆ. ಅದೇ ರೀತಿ ಈ ವಿಡಿಯೋನ ನೋಡಿ ನೀವು ಇದಕ್ಕೆ ಕಮೆಂಟ್ ಮಾಡಿ. ಮತ್ತು ಇದೇ ರೀತಿ ವಿಡಿಯೋಗಳನ್ನ ಮಾಡೋಕ್ಕೆ ನಮಗೂ ಒಂದು ಇಂಟ್ರೆಸ್ಟ್ ಸಿಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ನೀವು ಸ್ಕಿಪ್ ಮಾಡಲಾರ್ದೆ ಸಂಪೂರ್ಣವಾಗಿ ನೋಡಿ. ಕೊನೆಯಲ್ಲಿ ನಮ್ಮ ಮನೆ ಪಕ್ಕದ ಮನೆಯವರು ಒಂದಿಬ್ಬರು ಬಂದಿದ್ದರು, ಅವ್ರದ್ದು ಎಲ್ಲ ಒಂದು ವಿಡಿಯೋ ಮಾಡಿಕೊಂಡು, ಅವ್ರಿಗೂ ನಮ್ಮದು ಯೂಟ್ಯೂಬ್ ಇರೋದು ಗೊತ್ತು, ಅದಕ್ಕೋಸ್ಕರ ಅವರು ನಮ್ಮದು ಹಾಕಿ ಯೂಟ್ಯೂಬ್ನಲ್ಲಿ ಅಂತಂದರು, ಅದಕ್ಕೋಸ್ಕರ ಅವ್ರದ್ದು ವಿಡಿಯೋ ಮಾಡಿ ಹಾಕಿದ್ವಿ. ಇದುವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.